ಸರ್ ಹುಚ್ಚರಾಗ್ಬಿಡ್ತಾರೆ ಸರ್ ನೋಡ್ಬಿಟ್ರೆ, ಏನು ಅರ್ಥ ಆಗಲ್ಲ, ಕ್ಲೈಮ್ಯಾಕ್ಸ್ ಅರ್ಥ ಆಗಲ್ಲ ನಿಮಗೆ ನೋಡ್ಬಿಟ್ರೆ. ಏನಾಯ್ತು ಏನ್ ಅರ್ಥ ಆಗಿಲ್ಲ, ಇಷ್ಟ ಏನಾಗಿದೆ ಹುಚ್ಚರಾಗ್ಬಿಡ್ತಾರೆ ಹುಚ್ಚರು.
ಮೂವಿ ತಲಾ ಕೆಟ್ಟೋಗ್ಬಿಟ್ಟಿದಣ್ಣ.
ಬೇರೆ ಮೂವಿಗೆ ಹೋದ್ರೆ ರಿವ್ಯೂ ಕೇಳ್ತಾರೆ ಮೂವಿ ಚೆನ್ನಾಗಿದೆನಾ ಅಂತ. ಈ ಮೂವಿಗೆ ಹೋದ್ರೆ ಮೂವಿ ಅರ್ಥ ಆಯ್ತಾ ಅಂತ ಕೇಳ್ತಾರೆ. ಯಾಕಂದ್ರೆ ಇದು ಉಪ್ಪಿ ಮೂವಿ ಅಂಡ್ ಈ ಮೂವಿ ಯಾರಿಗೂ ಅರ್ಥ ಆಗಲ್ಲ. ಯಾಕಂದ್ರೆ ಇವತ್ತು ನಮ್ಮ ಜೀವನದಲ್ಲಿ ನಡೀತಿರ್ತಕ್ಕಂಥ ನೈಜವಾದ ಘಟನೆ ಇದು. ಇದು ಯಾರಿಗೂ ಅರ್ಥ ಆಗಲ್ಲ. ಈ ಮೂವಿ ಉಪ್ಪಿ ತೋರಿಸಿದ್ದಾರೆ, ಅರ್ಥ ಆಗಿದ್ರೆ ಈ ಮೂವಿನೇ ಬರ್ತಾ ಇರ್ಲಿಲ್ಲ.
ನಮ್ಮ ಒಳಗಿನ ಪ್ರಪಂಚ ಮತ್ತೆ ಹೊರಗಿನ ಪ್ರಪಂಚ ಹೆಂಗಿದೆ ಅನ್ನೋದನ್ನ ತುಂಬಾ ಅದ್ಭುತವಾಗಿ ತೋರಿಸಿದ್ದಾರೆ ಉಪೇಂದ್ರ ಅವರು. ಎಲ್ಲರೂ ಇನ್ನೊಂದ್ಸಲ ನೋಡ್ಬೇಕು ಅನ್ಸಿದೆ ಮೂವಿ, ಎಲ್ಲ ಇನ್ನೊಂದ್ಸಲ ಬಂದು ನೋಡಿ ಸರ್.
ಒಂದ್ಸಲಿ ನೋಡ್ರೆ ಅರ್ಥ ಆಗಲ್ಲ, ಎರಡು ಸತಿ ನೋಡ್ರೆ ಅರ್ಥ ಆಗುತ್ತೆ. ಚೆನ್ನಾಗಿದೆ.
Unique director.
But ಏನಂದ್ರೆ ಮುಂದಿನ ಫ್ಯೂಚರಲ್ಲಿ ನಮ್ಮ ಜನಗಳು ಈ ಪ್ರಕೃತಿನ ಹೇಗೆ ವಿಕೋಪಕ್ಕೆ ತಳ್ತಾ ಇದಾರೆ ಅದ್ರ ಬಗ್ಗೆನೇ ಕಾನ್ಸಂಟ್ರೇಟ್ ಮಾಡೋರೆ. ಇದು ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟಕರ, ಆದ್ರೂ ಒಳ್ಳೆ ಮೆಸೇಜ್ ಐತೆ ಸರ್.
ತುಂಬಾ ಸೂಪರ್ ಆಗಿದೆ, ಅರ್ಥ ಮಾಡ್ಕೋಬೇಕು. ಎರಡು ಟ್ರಿಪ್ ಮೂರು ಟ್ರಿಪ್ ನೋಡ್ಬೇಕು ಸಿನಿಮಾನ.
ಇನ್ನೊಂದು 10 ಸಲ ನೋಡ್ಬೇಕು, ಆಮೇಲೆ ಅರ್ಥ ಆಗುತ್ತೆ. ಇಲ್ಲ ಅರ್ಥ ಆಗಲ್ಲ.
ಇನ್ನೊಂದ್ಸಲ ನೋಡಿ ಫೋಕಸ್ ಮಾಡಿ ನೋಡಿ.
ಸರ್ ಸೂಪರ್ ಆಗಿದೆ. ಏನಂದ್ರೆ ಫಿಲಮ್ ಅಲ್ಲಿ ಒಂದು ಆಕ್ಟಿವ್ ಆಗಿ ಚೆನ್ನಾಗಿದೆ ಫಿಲಮ್. ಇನ್ನು ನೆಕ್ಸ್ಟ್ ಬರುವಾಗ ನೋಡ್ಬೇಕಷ್ಟೇ. ತುಂಬಾ ಇಷ್ಟ ಆಯ್ತು. ಯಾಕಂದ್ರೆ ಜನರೇಷನ್ ಇವಾಗ ನಡೀತಾ ಇರೋದೇ ಅದನ್ನೇ. ಪ್ರಜೆಗಳು ಏನಂದ್ರೆ
ಫಿಲಮ್ ತುಂಬ ಚೆನ್ನಾಗಿದೆ ಸರ್. ನಮ್ಮ ತುಂಬ ಇಷ್ಟ ಆಯಿತು ಫಿಲಮು. ನಮ್ಮ ಒಳಗಿನ ಪ್ರಪಂಚ ಮತ್ತು ಹೊರಗಿನ ಪ್ರಪಂಚ ಹೆಂಗಿದೆ ಅನ್ನೋದನ್ನ ತುಂಬ ಅದ್ಭುತವಾಗಿ ತೋರಿಸಿದ್ದಾರೆ ಉಪೇಂದ್ರ ಅವರು. ಎಲ್ಲರೂ ಇನ್ನೊಂದ್ಸಲ ನೋಡ್ಬೇಕು ಅನ್ಸಿದೆ ಮೂವಿ, ಎಲ್ಲ ಇನ್ನೊಂದ್ಸಲ ಬಂದು ನೋಡಿ ಸರ್.
ತುಂಬ ಚೆನ್ನಾಗಿದೆ ಸರ್ ಮೂವಿ, ಎಲ್ಲ ಕುಟುಂಬ ಸಮೇತ ಬಂದು ನೋಡಬೇಕು. ಬಟ್ ಏನಂದರೆ ಮುಂದಿನ ಫ್ಯೂಚರಲ್ಲಿ ನಮ್ಮ ಜನಗಳು ಈ ಪ್ರಕೃತಿನ ಹೇಗೆ ವಿಕೋಪಕ್ಕೆ ತಳ್ತಾ ಇದ್ದಾರೆ ಅದ್ರ ಬಗ್ಗೆನೇ ಕಾನ್ಸಂಟ್ರೇಟ್ ಮಾಡೋರೆ. ಇದು ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟಕರ, ಆದರೂ ಒಳ್ಳೆ ಮೆಸೇಜ್ ಐತೆ ಸರ್. ಮೂವಿನಲ್ಲೂ ಒಳ್ಳೆ ಮೆಸೇಜ್ ಇದೆ. ವಾ ಸರ್.
ಮೂವಿ ತಲಾ ಕೆಟ್ಟೋಗ್ಬಿಟ್ಟಿದಣ್ಣ.
ಮನುಷ್ಯರಿಗೆ ಅಧ್ಯಯನ ಅಂತ ಅರ್ಥ ಆಗಲ್ಲ ಫಿಲಮಲ್ಲಿ.
ತುಂಬಾ ಸೂಪರ್ ಆಗಿದೆ, ಅರ್ಥ ಮಾಡ್ಕೋಬೇಕು. ಎರಡು ಟ್ರಿಪ್ ಮೂರು ಟ್ರಿಪ್ ನೋಡ್ಬೇಕು ಸಿನಿಮಾನ. ತುಂಬಾ ಸಿನಿಮಾ ಚೆನ್ನಾಗಿದೆ. ಸಿಕ್ಕಾಪಟ್ಟೆ ಒಳ್ಳೆ ಚೆನ್ನಾಗಿ ಒಳ ಬಿಟ್ಟಿದ್ದಾರೆ ನೋಡಿ, ಅರ್ಥ ಮಾಡ್ಕೊಂಡು ಎರಡು ಟ್ರಿಪ್ ನೋಡ್ಬೇಕು. ನೋಡ್ಬೋದು.
ಉಪ್ಪಿ ಸರ್ ಅಂದ್ರೆ ನಂಬರ್ 1 ಉಪ್ಪಿ.
ಹಿಂದಕ್ಕೆ ಡೈರೆಕ್ಟ್ರು
ಚೆನ್ನಾಗೈತೆ
ಸಿನಿಮಾ. ಅರ್ಥ ಆಗಿದೆ, ಅರ್ಥ ಆಗಿದೆ ಸಿನಿಮಾ.
ಇದು ಒಂದ್ಸಲಿ ನೋಡ್ರೆ ಅರ್ಥ ಆಗಲ್ಲ, ಎರಡು ಸತಿ ನೋಡ್ರೆ ಅರ್ಥ ಆಗುತ್ತೆ. ಚೆನ್ನಾಗಿದೆ.
Unique director.
Sir ಹುಚ್ಚರಾಗ್ಬಿಡ್ತಾರೆ ಸರ್ ನೋಡ್ಬಿಟ್ರೆ, ಏನು ಅರ್ಥ ಆಗಲ್ಲ, ಕ್ಲೈಮ್ಯಾಕ್ಸ್ ಅರ್ಥ ಆಗಲ್ಲ ನಿಮಗೆ ನೋಡ್ಬಿಟ್ರೆ. ಏನಾಯ್ತು ಏನ್ ಅರ್ಥವೇ ಆಗಿಲ್ಲ, ಇಷ್ಟ ಏನಾಯ್ತದೆ.
ಇನ್ನೊಂದು 10 ಸಲ ನೋಡ್ಬೇಕು, ಆಮೇಲೆ ಅರ್ಥ ಆಗುತ್ತೆ. ಇಲ್ಲ ಅರ್ಥ ಆಗಲ್ಲ.
ಇನ್ನೊಂದ್ಸಲ ನೋಡಿ ಫೋಕಸ್ ಮಾಡಿ ನೋಡಿ ಹೇಳ್ತೀನಿ.
ಸೂಪರ್ ಸೂಪರ್ ಅಣ್ಣ, ಸೂಪರ್ ಅಣ್ಣ.
ಸರ್ ಇನ್ನೇನು ಅರ್ಥ ಆಗ್ಬೇಕಿತ್ತು ಅಷ್ಟೊಳಗೆ ಎಲ್ಲ ತಲೆಗೆಲ್ಲ ಹುಳ ಬಿಟ್ಬಿಡ್ತಾರೆ ಸರ್.
Focus focus.
ಆಸೆ, ಆಲೋಚನೆ, ಯೋಚನೆ ಎಲ್ಲ ಬಿಟ್ಬಿಟ್ಟು ಪ್ರಜಾಕೀಯಕ್ಕೆ ಓಟ್ ಹಾಕಿ, ಫೋಕಸ್ ಸಿಗ್ತದೆ.
ಫೋಕಸ್.
ಏನ್ ಮೂವಿ ನೋಡಿದ್ವಿ ಅಂತಾನೆ ಗೊತ್ತಿಲ್ಲ. ಮೂವಿ ಒಳಗೊಂದು ಮೂವಿ ತೋರಿಸಿದ್ರು, ಲೇಟಾಗಿ ಬೇರೆ ಬಂದಿದ್ವಿ. ರಿಯಾಲಿಟಿ ತೋರಿಸಿದ್ದಾರೆ ಮೂವಿಲಿ. ಬದಲಾಗಬೇಕು ಜನ. ಜನಕ್ಕೆ ಅಂತ ತೋರಿಸಿರೋ ಮೂವಿನ ನಿನ್ನಲ್ಲಿರೋನ್ನ ನೀವು ಕಂಡಿಡ್ಕೊಂಡು ಆಚೆ ಬನ್ನಿ ಅಂತಿದೆ ಮೂವಿ. ಪ್ರೋಸೆಸ್ ಅಲ್ಲಿ ಇದೆ.
ಅಣ್ಣ ಮೂವಿ ಮಾತ್ರ ಸಕ್ಕತ್ತಾಗಿದೆ. ಎಂಡ್ಲೆಸ್ ಮೂವಿ. ರಿಯಾಲಿಟಿ ಪಾಲಿಟಿಕ್ಸ್ ಹೆಂಗಿದೆ ಅಂತ ಅದನ್ನ ಡೈರೆಕ್ಟ್ ಆಗಿ ಸಕ್ಕತ್ತಾಗಿ ತೋರಿಸಿದ ಮಾತ್ರ. ಇವಾಗಿನ ಇದು ಹೆಂಗೆ ಅಂದ್ರೆ ಪಾಲಿಟಿಕ್ಸ್ ಹೆಂಗಿದೆ ಅಂತ, ನಮ್ಮನ್ನ ಹೆಂಗ್ ಹಾಳು ಮಾಡ್ತವ್ರೆ ಜನರನ್ನ, ಜಾತಿ ಅದ್ರ ಬಗ್ಗೆ ಎಲ್ಲ ಸಕ್ಕತ್ತಾಗಿ ತೋರ್ಸಾರೆ. ಉಪೇಂದ್ರ ಮೂವಿ ಅಂದ್ರೆ ಮೂವಿ ಅಲ್ಟಿಮೇಟ್.
ಸರ್ ಮೂವಿ ತುಂಬಾ ಚೆನ್ನಾಗಿದೆ, ಆದ್ರೆ ಒಂದ್ಸಲ ನೋಡಿದ್ರೆ ಅರ್ಥ ಆಗಲ್ಲ. ನಾವು ಇನ್ನೊಂದು 3-4 ಸಲ ನೋಡಿದ್ರೆ ಮಾತ್ರ ಸರ್ ಅರ್ಥ ಆಗೋದು. ಒಂದ್ಸಲ ನೋಡಿದ್ರೆ ನಿಜವಾಗ್ಲೂ ಅರ್ಥ ಆಗಲ್ಲ. ಆ ಹುಳ ಬಿಟ್ಟವ್ರೆ ಸರ್, ಅರ್ಥ ಆಗಲ್ಲ. ವಾಸ್ತವನೇ ತೋರಿಸ್ತಾ ಇರೋದು. ಬಟ್ ನಾವು ಬದಲಾಗಬೇಕು. ಹೌದು, ಎಲ್ಲ ನಮ್ಮಲ್ಲಿರೋ ಹುಳಗಳನ್ನೇ ತೆಗಿತಾ ಇರ್ಬೇಕು. ನಾವು ತಗೋಬೇಕು, ನಾವು ಅಷ್ಟೇ ಹುಳನ. 100% ಓಡುತ್ತೆ ಸರ್.
ಹಲೋ, ಇದು ರಾಜಕೀಯದ ಬಗ್ಗೆ ಮಾತ್ರ ಬರ್ತಿರೋದು. ಅಂದ್ರೆ ಜಾತಿ ಜಾತಿ ಎತ್ಕಟ್ಟಿ ಇಷ್ಟು ಜಾತಿಗೆ ಮೀಸಲಾತಿ, ಇಷ್ಟು ಜಾತಿ ಮೀಸಲಾತಿ ಅಂತ. ಇದು ಜಾತಿ ಜಾತಿ ಪ್ರಮಾಣ, ಜಾತಿ ಜಾತಿಗೆ ಸರ್ಕಾರದವರು ಇಷ್ಟು ಮೀಸಲಾತಿ, ಇಷ್ಟು ಜಾತಿಗೆ ಇಷ್ಟು, ಇಷ್ಟು ಜಾತಿಗೆ ಇಷ್ಟು ಅಂತ ಜಾತಿ ಬಗ್ಗೆ. ಆಮೇಲಿಂದ ಮೀಡಿಯಾದವ್ರ ಬಗ್ಗೆ, ಆ ಚೋಕರ್ ಸಾಧುಗಳ ಚೋಕರ್ ಬಗ್ಗೆ ಮೀಡಿಯಾದವರು ಅಲ್ತಿದ್ದು ಅಂಟಾಕಿ ಪಂಟಾಕಿ ಇದು ಸರ್ಕಾರ ಬೀಳ್ಸೋದು, ಸರ್ಕಾರ ಏಳ್ಸೋದು ಎಲ್ಲ ಇದ್ರ ಬಗ್ಗೆ ಚೆನ್ನಾಗೈತೆ ಫಿಲಮ್ ಹತ್ರ.
ಬೇರೆ ಮೂವಿಗೆ ಹೋದ್ರೆ ರಿವ್ಯೂ ಕೇಳ್ತಾರೆ, ಮೂವಿ ಚೆನ್ನಾಗಿದೆನಾ ಅಂತ. ಈ ಮೂವಿಗೆ ಹೋದ್ರೆ ಮೂವಿ ಅರ್ಥ ಆಯ್ತಾ ಅಂತ ಕೇಳ್ತಾರೆ. ಯಾಕಂದ್ರೆ ಇದು ಉಪ್ಪಿ ಮೂವಿ. ಅಂಡ್ ಈ ಮೂವಿ ಯಾರಿಗೂ ಅರ್ಥ ಆಗಲ್ಲ. ಯಾಕಂದ್ರೆ ಇವತ್ತು ನಮ್ಮ ಜೀವನದಲ್ಲಿ ನಡೀತಿರ್ತಕ್ಕಂಥ ನೈಜವಾದ ಘಟನೆ ಇದು. ಇದು ಯಾರಿಗೂ ಅರ್ಥ ಆಗಲ್ಲ. ಈ ಮೂವಿ ಉಪ್ಪಿ ತೋರಿಸಿದ್ದಾರೆ, ಅರ್ಥ ಆಗಿದ್ರೆ ಈ ಮೂವಿನೇ ಬರ್ತಾ ಇರ್ಲಿಲ್ಲ.
ಈ ಮೂವಿನ ಒಂದ್ಸಲಿ ನೋಡಿದ್ರೆ ಸಾಲಲ್ಲ, ಒಂದ್ 2-3 ಸಲ ನೋಡಿ ಎಲ್ಲರಿಗೂ ಕರ್ಕೊಂಬಂದು ತೋರಿಸಿ. ಒಳ್ಳೆ ಮೂವಿ ಮಾಡಿದ್ದಾರೆ. ಅರ್ಥ.